ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಯೂಟ್ಯೂಬ್ ಚಾನಲ್ದವರು ಸಮಾಜ ಸೇವೆಯನ್ನು ಮಾಡೋದನ್ನು ಮುಂದುವರಿಸಬೇಕು. ಕೆಲವು ಯೂಟ್ಯೂಬ್ ಚಾನಲ್ದವರು ಕೇವಲ ಅಲ್ಲಿ ಸುದ್ದಿಗಳನ್ನು ಹಾಕ್ತಾರೆ, ಆಕ್ಸಿಡೆಂಟ್ ಸುದ್ದಿಗಳನ್ನು ಹಾಕ್ತಾರೆ, ಒಣ ಉಸಾಬರಿ ಸುದ್ದಿಗಳನ್ನು ಹಾಕ್ತಾರೆ, ಇಲ್ಲ ಸಲ್ಲದ ವಿಚಾರಗಳನ್ನು ಅಲ್ಲಿ ಪ್ರಸ್ತುತಪಡಿಸ್ತಾರೆ. ಅದು ಅವರ ಕೆಲಸ ಅಲ್ಲ. ಹೀಗಾಗಿಯೇ TV ಅವರು ಫೇಲ್ ಆಗಿದ್ದಾರೆ, ದಿನಪತ್ರಿಕೆ ಅವರು ಫೇಲ್ ಆಗಿದ್ದಾರೆ. ಈಗ ಯೂಟ್ಯೂಬ್ ಚಾನಲ್ ಕಡೆಗೆ ಪ್ರಜ್ಞಾವಂತರು ನೋಡ್ತಾ ಇದ್ದಾರೆ, ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾರು ಒಳ್ಳೆಯ ಸುದ್ದಿಗಳನ್ನು ಹಬ್ಬಿಸ್ತಾರೆ ಅವರಿಗೆ ಒಳ್ಳೆಯ ಪ್ರಮೋಷನ್ ಕೂಡ ಸಿಗ್ತಾ ಇದೆ, ಶಬಾಷ್ಗಿರಿ ಕೂಡ ಸಿಗ್ತಾ ಇದೆ. ಆದರೆ ಕೆಲವು ಯೂಟ್ಯೂಬ್ ಚಾನಲ್ದವರು ಕೇವಲ ಹೊಟ್ಟೆಪಾಡಿಗಾಗಿ ಕಚೇರಿ ಕಚೇರಿ ಅಲೆದು ಸರ್ಕಾರಿ ಅಧಿಕಾರಿಗಳನ್ನು ಕಾಡಿಸಿ ಪೀಡಿಸಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ನಂತರ ಪ್ರತಿ ತಾಲೂಕು ಪಂಚಾಯತಿಗೆ ಹೋದರೆ ಅಥವಾ ಗ್ರಾಮ ಪಂಚಾಯತಿಗೆ ಹೋದರೆ ಅಲ್ಲಿ ಯೂಟ್ಯೂಬ್ ಚಾನಲ್ದವರೇ ಹೆಚ್ಚಾಗಿ ಸಿಗ್ತಾರೆ. ಇಲ್ಲಿ ಅವರು ಕೆಲಸ ಏನಂತಂದರೆ ತನಿಖಾ ವರದಿಗಳನ್ನು ತಯಾರು ಮಾಡಲಿಕ್ಕೆ ಹೋಗೋದಿಲ್ಲ, ಕೇವಲ ಹಪ್ತಾ ವಸೂಲಿ ಮಾಡಲಿಕ್ಕೆ ಇವ್ರು ಹೋಗ್ತಾ ಇದ್ದಾರೆ. ಹೀಗಾಗಿ ಯೂಟ್ಯೂಬ್ ಚಾನಲ್ ಹೆಸರು ಕೂಡ ಇವರೇ ಕೆಡಿಸ್ತಾ ಇದ್ದಾರೆ. ಕೇವಲ ಬೆರಳೆಣಿಕೆ ಅಷ್ಟು ಯೂಟ್ಯೂಬ್ದವರು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಜನ ಇವರಿಗೆ ಬೆಂಬಲಿಲ್ಲ, ಸಮಾಜ ಸುಧಾರಕರ ಬೆಂಬಲಿಲ್ಲ, ಯಾವುದೇ ರಾಜಕಾರಣಿ ಬೆಂಬಲಿಲ್ಲ. ಯಾರು ಚಮಚಾಗಿರಿ ಮಾಡ್ತಾರೆ, ಯಾರು ತಮ್ಮ ಪರವಾಗಿ ಸುದ್ದಿಯನ್ನು ಬಿತ್ತರಿಸ್ತಾರೆ ಆ ಯೂಟ್ಯೂಬ್ ಚಾನಲ್ದವ್ರಿಗೆ ವರ್ಷಕ್ಕೆ ಇಂತಿಷ್ಟು ಹಣ ಅಂತ ಕೊಡ್ತಾರೆ ಹೊಟ್ಟೆಪಾಡಿಗಾಗಿ. ಕೆಲವು ವಾರಪತ್ರಿಕೆ ಅವರು ಈ ಯೂಟ್ಯೂಬ್ ಚಾನಲನ್ನು ನಡೆಸ್ತಾ ಇದ್ದಾರೆ. ಇವರು ಕೂಡ ಒಳ್ಳೆಯ ಸುದ್ದಿಗಳನ್ನು ಪ್ರಸಾರ ಮಾಡ್ಬೋದಿತ್ತು. ಆದರೆ ಇವರಿಗೆ ಒಂದು ನಿಮಿಷ ಮಾತಾಡಲಿಕ್ಕೆ ಬರೋದಿಲ್ಲ. ಯಾವುದೇ ತನಿಖಾ ವರದಿಯ ಬಗ್ಗೆ ಇವರಿಗೆ ಕಲ್ಪನೆಯೇ ಇಲ್ಲ. ಕೇವಲ ಒಂದು ಮೈಕ್ ಹಿಡಿಯೋದು, ಅಧಿಕಾರಿಗಳ ಮುಂದೆ ಹಿಡಿಯೋದು, PDOಗಳ ಮುಂದೆ ಹಿಡಿಯೋದು, ದುಡ್ಡು ವಸೂಲು ಮಾಡೋದು. ಇದರಿಂದ ಪತ್ರಿಕಾ ಏನು ಹೆಸರಿದೆ ಆ ಧರ್ಮಕ್ಕೆ ಕಳಂಕ ಬರ್ತಾ ಇದೆ. ಒಟ್ಟಾರೆ ಯೂಟ್ಯೂಬ್ ಚಾನಲ್ದವರು ಇದನ್ನೆಲ್ಲ ಬಿಡಬೇಕು. ನಿಮ್ಮ ಕಡೆ ಜನ ನೋಡಬೇಕಾದ್ರೆ ಜನರ ಪರವಾಗಿ ಕೆಲಸ ಮಾಡಬೇಕು. ಮಹಿಳೆಯರ ಸಮಸ್ಯೆಗಳಿವೆ, ಕಾರ್ಮಿಕರ ಸಮಸ್ಯೆಗಳಿವೆ, ಸರ್ಕಾರ ಮೇಲಿಂದ ಮೇಲೆ ಎಡುತ್ತಾ ಇದೆ, ವಿಪಕ್ಷಗಳು ಕೂಡ ಎಡುತ್ತಾ ಇದ್ದಾರೆ. ಇವೆಲ್ಲ ಜನರ ಗಮನಕ್ಕೆ ತರಬೇಕು. ಜನರನ್ನು ಪ್ರಜ್ಞಾವಂತರಾಗಿ ಮಾಡಬೇಕಾದ್ದು ಯೂಟ್ಯೂಬರ್ ಕೆಲಸ. ಆದರೆ ಇವರು ಹಾಗೆ ಮಾಡ್ತಾಯಿಲ್ಲ. ಅಭಿಷಾರ್ ಶರ್ಮಾ ಆಗಲಿ, ಕೃಷ್ಣ ಪ್ರಸೂನ್ ವಾಜಪೇಯಿ ಆಗಲಿ, ಧ್ರುವ ರಾಠಿ ಆಗಲಿ, ಹೀಗೆ ರಾಷ್ಟ್ರಮಟ್ಟದಲ್ಲಿ ಅನೇಕ ಯೂಟ್ಯೂಬರ್ ಇದ್ದಾರೆ. ರಾಜ್ಯಗಳಲ್ಲಿ ಕೂಡ ಒಂದೊಂದು ರಾಜ್ಯದಲ್ಲಿ 15ರಿಂದ 20 ಯೂಟ್ಯೂಬ್ ಚಾನಲ್ದವರು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ, ಜನರಿಗೆ ನ್ಯಾಯ ಕೊಡಿಸ್ತಾ ಇದ್ದಾರೆ.
ಆದರೆ ಉಳಿದ 90ರಷ್ಟು ಏನು YouTube ಚಾನಲ್ದವರು ಕೇವಲ ಹೊಟ್ಟೆಪಾಡಿಗಾಗಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಇವರಿಗೆ ಮೈಕನ್ ಅಂದರೆ ಗೊತ್ತಿಲ್ಲ, ಲೋಗೋ ಅಂದರೆ ಗೊತ್ತಿಲ್ಲ, ಪತ್ರಿಕಾ ಧರ್ಮ ಅಂದರೆ ಗೊತ್ತಿಲ್ಲ. ಒಟ್ಟಾರೆ ಅಧಿಕಾರಿಗಳನ್ನು ಎದುರಿಸೋದೇ ಇವ್ರ ಕೆಲಸ ಆಗಿದೆ. ಇಂಥವ್ರ ಕಡೆ ಜಿಲ್ಲಾಧಿಕಾರಿ ಮತ್ತು SP ಅವರು ಗಮನ ಹರಿಸಬೇಕಾಗ್ತದೆ. ಅಧಿಕಾರಿಗಳು ಕೂಡ ಯಾರು ಒಳ್ಳೆ YouTube channel ನಡೆಸ್ತಾ ಇದ್ದಾರೆ ಅವರಿಗೆ ನೀವು ಸಹಾಯ ಮಾಡಿರಿ. ಯಾಕಂದರೆ ಸಮಾಜ ಪರವಾಗಿ ನಿಂತವ್ರು ಅವರು. ನೀವು ಕೂಡ ಇಲ್ಲಿ ತಪ್ಪು ಮಾಡ್ತಾ ಇದ್ದಾರೆ, ನೀವು ಕೂಡ ಸುಧಾರಿಸಬೇಕು. ಸರ್ಕಾರ ಕೂಡ ಒಳ್ಳೆಯ YouTube ಚಾನಲ್ದವರಿಗೆ ಜಾಹೀರಾತನ್ನು ಕೊಟ್ಟು ಕಾಪಾಡಬೇಕಾದ್ದು ಇವರ ಕೆಲಸ. ಒಟ್ಟಾರೆ ಈ ಸಮಾಜ ಸುಧಾರಣೆ ಮಾಡಲಿಕ್ಕೆ YouTube ಚಾನಲ್ದವರು ಮುಂದಾಗಬೇಕು. ಹೆಚ್ಚು ಹೆಚ್ಚು ಜನ YouTube ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವರಿಗೆ ಒಳ್ಳೆಯ ಬೇಡಿಕೆ ಕೂಡ ಇದೆ. ಚುನಾವಣೆ ಸಮಯದಲ್ಲಿ ಒಳ್ಳೆಯ ಸುದ್ದಿಗಳನ್ನು ಇವರು ಬಿತ್ತರಿಸ್ತಾ ಇದ್ದಾರೆ. ಆದರೆ ಹೆಚ್ಚಾಗಿ ಅನೇಕರು ಇದರ ದುರುಪಯೋಗನ ಪಡಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಪತ್ರಿಕಾ ಧರ್ಮ ಅಧೋಗತಿಗೆ ಹೋಗಿ ಮುಟ್ಟಿದೆ. ಇದಕ್ಕೆ ಇವರೇ ಕಾರಣ. ವಾರಪತ್ರಿಕೆಯವರು ಕೂಡ ಕೆಲವು YouTube ಚಾನಲನ್ನು ತೆಗೆದುಕೊಂಡು ದುಡ್ಡು ವಸೂಲಿ ಮಾಡೋಕ್ಕಾಗಿ ಅಧಿಕಾರಿಗಳ ಬೆನ್ನು ಬೀಳ್ತಾರೆ. ತನಿಖಾ ವರದಿ ಅನ್ಕ ಇಲ್ಲೇ ಇಲ್ಲ. ಯಾರೋ ಒಬ್ಬರು ಇಬ್ಬರು YouTube channel ಒಳ್ಳೆಯ ಸುದ್ದಿ ಮಾಡಿದರೆ ಅದನ್ನು ವಿರುದ್ಧವಾಗಿ ಸುದ್ದಿ ಮಾಡುವಂಥ ಕೆಲವು ಕುತಂತ್ರಿಗಳು ಕೂಡ ಇಲ್ಲಿ ಹೊಕ್ಕಿಕೊಂಡಿದ್ದಾರೆ. ಇವರಿಗೆ ಯೂಟ್ಯೂಬರ್ ಅಂದ್ರೆ ಗೊತ್ತಿಲ್ಲ, ಚಾನಲ್ ಅಂದ್ರೆ ಗೊತ್ತಿಲ್ಲ. ಕೇವಲ ಒಬ್ಬರು ಮಾಡಿದ್ದನ್ನು ಇನ್ನೊಬ್ಬರು ನೋಡಿ ಇದನ್ನು ಮಾಡ್ತಾ ಇದ್ದಾರೆ. ಅದನ್ನು ಅವರು ಮಾಡಬಾರ್ದು. ಪ್ರಜ್ಞಾವಂತ ಸಮಾಜ ಕೂಡ ಎಚ್ಚೆತ್ತುಕೊಳ್ಬೇಕು. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಇವರು ಕೂಡ ವಿಚಾರ ಮಾಡ್ತಾಯಿಲ್ಲ. ಹೀಗಾಗಿ ಎಲ್ಲ ಮಿಕ್ಸ್ ಆಗಿ ನಡೆದಿದೆ. ಜನರಿಗೆ ಸತ್ಯ ಯಾವುದು, ಸುಳ್ಳು ಯಾವುದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಒಳ್ಳೆಯ ಯೂಟ್ಯೂಬರ್ಗೆ ನೀವು ಬೆಂಬಲ ಕೊಡಬೇಕು. ಅಧಿಕಾರಿಗಳಾಗಲಿ ಅಥವಾ ರಾಜಕಾರಣಿಗಳಾಗಲಿ ಅಥವಾ ಹಣವುಳ್ಳವರಾಗಲಿ, ಇವರಿಗೆ ನೀವು ಬೆಂಬಲ ಕೊಟ್ಟರೆ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನು ನೀವು ಕುಳಿತಲ್ಲೇ ಮಾಡಿಬಿಡ್ಬೋದು. ಒಟ್ಟಾರೆ ಇದನ್ನು ಗಮನಿಸಬೇಕಾಗ್ತದೆ. ಸಮಾಜ ಸುಧಾರಕರು ಇದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ವಹಿಸಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.